ನಾವು ಈ ಹಿಂದೆ ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ ಅನ್ನುವ ಪದ್ಯದ ಆರು ಸಾಲುಗಳನ್ನು ನೋಡಿದ್ವಿ. ಏಳನೆಯ ಸಾಲು ಸಂತತಂ ಚಿಂತೆಯೇತ್ ಕಂಠಂ ಭಾಸ್ವತ್ ಕೌಸ್ತುಭ ಭಾಸಕಂ ವೈಕುಂಠಸ್ಯಾಖಿಲಾ ವೇದ ಉದ್ಗೀರ್ಯಂತೆ ನಿಶಂಯತ. ಕಂಠಂ ಸಂತತಂ ಚಿಂತೆಯೇತ್, ಭಗವಂತನ ಕೊರಳನ್ನು ಹೇಗಾದ್ರೂ ಎಷ್ಟೇ ಆ ಪರಿಸ್ಥಿತಿ ಹದಗೆಟ್ಟಿದ್ರೂ ಮರೆಯದೆ ಚಿಂತಿಸಬೇಕು. ಹೇಗೆ ಚಿಂತಿಸಬೇಕು? ಭಾಸ್ವತ್ ಕೌಸ್ತುಭ ಭಾಸಕಂ, ಕೌಸ್ತುಭದ ಬೆಳಕನ್ನ ಹೆಚ್ಚಿಸಿದ ಕಂಠ, ಬೆಳಗುವ ಕಂಠಮಣಿಯ ಬೆಳಕನ್ನ ಹೆಚ್ಚಿಸಿದ ಕಂಠ, ಕಂಠದಲ್ಲಿ ಬೆಳಗುವ, ಕಂಠದಿಂದ ಬೆಳಗುವ ಕೌಸ್ತುಭವನ್ನ ಹೊಂದಿದ ಕಂಠವನ್ನ ಚಿಂತಿಸಬೇಕು. ಕಂಠವೇ ಆ ಮಣಿಯನ್ನ ಇನ್ನಷ್ಟು ಬೆಳಗಿಸ್ತಾ ಇದೆ. ನಮಗೆಲ್ಲ ಕಂಠಭೂಷ ಹಾಕಿದ್ರೆ ಚಂದ ಕಾಣುತ್ತೆ. ಕಂಠಭೂಷಣದಿಂದ ಕಂಠಕ್ಕೆ ಚೆಲುವು, ಕಂಠದಿಂದ ಕಂಠಭೂಷಕ್ಕೆ ಚೆಲುವು ಅನ್ನುವುದು ಭಗವಂತನ ಕಂಠದ ವೈಶಿಷ್ಟ್ಯ. ಅದೇನ್ ಮಾಡ್ತಾ ಇದೆ ಅಂದ್ರೆ, ಅನಿಶಂ ನಿರಂತರ ಬಿಡಿಯ ಬಿಡದೆ ವೈಕುಂಠಸ್ಯ ಅಖಿಲಾಹ ವೇದಾಹ ಯತಃ ಉದ್ಗೀರ್ಯಂತೆ. ಎಲ್ಲಿಂದ ವೈಕುಂಠಸ್ಯ, ವೈಕುಂಠ ಅಂತ ಭಗವಂತನಿಗೆ ಹೆಸರು, ವೈಕುಂಠ ಅಂತ ಅವನು ಇರುವ ಲೋಕಕ್ಕೂ ಹೆಸರು. ಅವನಿರುವ ಲೋಕ ಆದ್ರಿಂದಾಗಿ ಅದು ಅವ್ ಅಲ್ಲಿಗೂ ಅದೇ ಹೆಸರು. ವೈಕುಂಠ ಅಂದ್ರೆ ಏನು ಅಂತ ಗೊತ್ತಾದ್ರೆ ದೇವರ ಹೆಸರು ಯಾಕೆ ಅಂತ ಗೊತ್ತಾಗುತ್ತೆ. ವೈಕುಂಠ ಪತಿ ಅದು ಹೌದು, ವೈಕುಂಠ ಅನ್ನುವ ಲೋಕಕ್ಕೆ ಪತಿ ಅಂತ ಅವನನ್ನೇ ವೈಕುಂಠ ಅಂತ ಶಬ್ದದಿಂದ ಇಲ್ಲಿ ಗುರುತು ಹಿಡಿದು ಹೇಳ್ತಾರೆ. ಕುಂಠ ಅಂದ್ರೆ ದೋಷ, ಲೋಪ. ವಿಕುಂಠ ಅಂದ್ರೆ ಲೋಪ ಇಲ್ಲದೆ ಇರುವಿಕೆ. ಕುಂಠತನ, ಕನ್ನಡದಲ್ಲಿ ನಾವು ಕುಂಠ ಅನ್ನೋ ಶಬ್ದ ಬಳಸಿದ್ದು ಈ ಕುಂಠ ಶಬ್ದದ ಹಿನ್ನೆಲೆಯಲ್ಲೇ. ಒಂದು ವಿಕಾರ. ವಿಕುಂಠ ಅಂದ್ರೆ ವಿಕಾರ ಇಲ್ಲದ, ವಿಕಾರ ಸ್ಥಿತಿ ಇಲ್ಲದಿರುವಿಕೆ. ಅದನ್ನ ಹೊಂದಿರುವವನು ವೈಕುಂಠ, ಹೊಂದಿರುವ ಜಾಗ ವೈಕುಂಠ, ಹೊಂದಿರುವ ವ್ಯಕ್ತಿ ವೈಕುಂಠ. ವೈಕುಂಠಸ್ಯ ಪರಮಾತ್ಮನ ಗುಣವನ್ನ ಅಖಿಲಾಹ ಎಲ್ಲ ತಿಳಿಯಲೇಬೇಕಾದ ಸಂಗತಿಯನ್ನ ಯಾವ ಕಂಠ ನಿರಂತರವಾಗಿ ಯತಃ ಉದ್ಗೀರಿಯಂತೆ ತತ್ ಕಂಠಂ ಸತತಂ ಚಿಂತೆಯೇತ್. ತಂ ಕಂಠಂ, ಆ ಕಂಠವನ್ನ ಸತತಂ ನಿರಂತರವಾಗಿ ಚಿಂತಿಸಬೇಕು. ಎಂಥ ಕಂಠ ಅದು? ವೈಕುಂಠನಿಗೆ ಸಂಬಂಧಪಟ್ಟ ಎಲ್ಲ ವೇದಗಳನ್ನ ಯಾವುದು ನಿರಂತರವಾಗಿ ಹೊರಸೂಸುತ್ತಿರುತ್ತದೋ ಅವನ ಕಂಠಕ್ಕೆ ನಿಲುಗಡೆಯೇ ಇಲ್ಲ. ಅವನ ಉಸಿರೂ ವೇದವನ್ನೇ ಹೇಳುತ್ತೆ, ಅವನ ಬಾಯಿಯೂ ವೇದವನ್ನೇ ಹೇಳುತ್ತೆ. ಆಡಿದ ಮಾತುಗಳಲ್ಲಿ ಹುಡುಕಿ ತೆಗೆದ ಮಾತುಗಳೆಲ್ಲವೂ ಸುಭಾಷಿತವೇ. ಅವನು ಮಾತಾಡಿದರೆ ಸುಭಾಷಿತ, ಕುಭಾಷಿತ ಇಲ್ವೇ ಇಲ್ಲ. ನಮ್ಮದ್ರಲ್ಲಿ ಹುಡುಕಬೇಕು, ಭಾಷಣವೇ ಇರಲ್ಲ, ಮಾತುಕತೆ ಇಲ್ಲೂ ಇರುವುದೇ ಕಷ್ಟ. ಎಲ್ಲೋ ಮೂಲೆಯಲ್ಲಿ ನಮ್ಮ ನಮ್ಮ ಕೈಯಲ್ಲಿರುವ ಜಂಗಮವಾಣಿ ಹಿಡ್ಕೊಂಡು ಬಿದ್ದಿರ್ತೇವೆ. ಇನ್ನು ಮಾತಾಡಿದ್ರೆ ಅದರಲ್ಲಿ ಅರ್ಧ ಉಳಿದವರನ್ನು ಬೈಕೊಳ್ಳುವುದೇ ಇರುತ್ತೆ. ಇನ್ನೂ ಅಂಥ ಒಂದು ಒಳ್ಳೆಯ ಸತ್ಸಂಗ ಸಿಕ್ಕಿ ಒಳ್ಳೆಯ ಮಾತುಗಳನ್ನೇ ಕೇಳಿಸಿಕೊಂಡು ಅದೇ ಆಡುವಂತಹ ಸಮಯ, ಪರಿಸ್ಥಿತಿ, ಪರಿ ಪುರುಸೊತ್ತು ಒದಗಿದ್ರೆ ಆವಾಗ ಅದು ಎಲ್ಲೋ ಹತ್ತು ಮಾತಾಡಿದ್ರಲ್ಲಿ ಒಂದು ಸಾರ್ಥಕ ಇರುತ್ತೆ. ಆದರೆ ಮಾತು ಹೇಗಿರ್ಬೇಕು ಅನ್ನುವುದಕ್ಕೆ ಭಗವಂತನ ಈ ಕಂಠದ ವರ್ಣನೆಯೇ ನಮಗೊಂದು ಮಾದರಿ. ಅಖಿಲಾಹ ವೇದಾಹ, ಆಡಿದ ಎಲ್ಲ ಮಾತುಗಳು ಕೂಡ ಅದು ಭಗವಂತನಿಗೆ ಸಂಬಂಧಪಟ್ಟದ್ದು ಅಥವಾ ಭಗವಂತನಿಗೆ ಸಂಬಂಧಪಟ್ಟ ವಿಷಯಗಳನ್ನೇ ಡಿಸ್ಕಸ್ ಮಾಡುವಂಥದ್ದು, ಅವನ ಮಹಿಮೆಯನ್ನೇ ನಿರೂಪಣೆ ಮಾಡುವಂಥದ್ದು. ಇಂಥದ್ದನ್ನ ಅನಿಶಂ ಯತಃ ಉದ್ಗೀರಿಯಂತೆ, ಬಿಡದೆ ಯಾರಿಂದ ಉದ್ಗೀರಿಯಂತೆ, ಉಚ್ಚೈಹಿ ಗೇಯಮಾನತ್ವಾತ್, ಚೆನ್ನಾಗಿ ಬಾಯಿ ಬಿಟ್ಟು ಹೇಳಬೇಕು. ಅಲ್ಲಿ ಹೇಳುವ ಮಾತಿನಲ್ಲಿ ಎಲ್ಲೂ ಅಯ್ಯೋ ಇಷ್ಟು ಹೊತ್ತಿನಿಂದ ಹೇಳ್ತಾನೆ ಇದ್ದೇನೆ ಸಾಕಾಯ್ತು, ಇನ್ನು ಇದನ್ನು ಹೇಳಿ ಯಾರಿಗೆ ತೃಪ್ತಿಪಡಿಸ್ಬೇಕು, ಕೇಳೋರಿಲ್ಲ ಹೇಳೋರಿಲ್ಲ ಅಂತ ನಾವಾದ್ರೆ ಎದುರುಗಡೆ ನಾವು ಏನಾದ್ರೂ ಒಂದು ಮಾತಾಡ್ತಾ ಇದ್ದೇವೆ, ಯಾರು ಕೂತವ್ರು ಕಾಣಿಸ್ತಿಲ್ಲ ಅಂದ್ರೆ ಸಾಕಪ್ಪ ಅಂತ ಅನ್ಕೊಂಡು ಎದ್ದು ಬಿಡ್ತೇವೆ. ಭಗವಂತ ತನ್ನ ಕರ್ತವ್ಯ ಯಾರೋ ಒಬ್ಬನ ಕಿವಿಗೆ ಬಿದ್ದೇ ಬೀಳುತ್ತೆ, ಬೀಳುವ ತನಕವೂ ಹೇಳ್ತಾನೆ ಇರ್ಬೇಕು. ಬಿದ್ದವರು ಮತ್ತೆ ಮತ್ತೆ ಬರ್ತಿರ್ತಾರೆ, ಮತ್ತೆ ಮತ್ತೆ ಕಿವಿಗೆ ಬೀಳುತ್ತೆ. ಹೀಗೆ ನಿರಂತರ ನಾಮಸ್ಮರಣೆಗೆ ಅನುಕೂಲಕರವಾದ ಮಾತಿನ ಮಂಟಪವನ್ನ ತನ್ನ ಕಂಠದಿಂದ ಕಟ್ಟುತ್ತಲೇ ಜಗತ್ತಿಗೆ ಬೆಳಕನ್ನ ಚಿಂತಿಸ್ತಾ ಕೊಡ್ತಾ ಇದ್ದಾನೆ. ಕಂಠದ ಮಣಿಯಾದ ಕೌಸ್ತುಭವನ್ನೇ ಬೆಳಗಿಸಿದವ ನಮ್ಮನ್ನು ಕೂಡ ಬೆಳಗಿಸಲಿ ಅಂತ ಸತತಂ ಚಿಂತೆಯೇತ್ ಪ್ರಾಜ್ಞಃ. ಅಗತ್ಯವಿರುವುದನ್ನ ಅಗತ್ಯ ಕಾಲದಲ್ಲಿ ಅಗತ್ಯವಿದ್ದಷ್ಟು ಮಾತನಾಡುವ ಕಂಠ ಅದು ಭಗವಂತನದ್ದು. ಆ ಕಂಠವನ್ನು ನಾನು ಸ್ಮರಿಸಿ ನನ್ನ ಕಂಠ ಶೋಷಣೆಯ ಆ ದುಷ್ಟ ಪರಿಸ್ಥಿತಿಯನ್ನ ಕಳ್ಕೊಳ್ತೇನೆ. ಅಂದ್ರೆ ಮಾತಾಡಿದ್ದು ಕಂಠ ಶೋಷಣೆ ಆಗ್ಬಾರ್ದು, ಅದು ಸಾರ್ಥಕ ಆಗಬೇಕು. ಹಾಗೆ ಕಂಠವನ್ನ ಬಳಸಿಕೊಳ್ಳುವುದಕ್ಕಾಗಿ ಭಗವಂತನ ಕಂಠವನ್ನ ಸ್ಮರಿಸ್ತೇನೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡ್ತಾ ಇದ್ದಾರೆ. ಅದು ಕೌಸ್ತುಭ ಅನ್ನೋದು ಮಣಿಯ ದೃಷ್ಟಿಯಿಂದ ಕಂಠಕ್ಕೆ ಹತ್ತಿರಕ್ಕೆ ತಾಗಿಕೊಂಡಿರುವಂಥದ್ದು. ಹಾರ ಅಂದ್ರೆ ಎದೆ ಮಟ್ಟಕ್ಕೆ ಬರುವಂಥದ್ದು. ಆ ಇದಕ್ಕೇನೋ ಒಂದು ಬೇರೆ ಹೆಸರು, ನೆಕ್ಲೆಸ್ ಅಂತ ನಾವು ನಮ್ಮ ಭಾಷೆಯಲ್ಲಿ ಹೇಳ್ತೇವೆ. ಕಂಠಿ ಅನ್ನುವುದನ್ನ ಕಂಠ ಕಂಠಭೂಷ, ಕಂಠಿ ಅನ್ನುವ ಶಬ್ದದಿಂದ ಕಂಠಕ್ಕೆ ತಾಗಿಯೇ ಇರುವಂಥದ್ದು. ಅಂದ್ರೆ ಉಸಿರು ಕಟ್ಟುವ ಹಾಗಲ್ಲ, ಕಂಠಕ್ಕೆ ಶೋಭೆ ಆಗುವ ಹಾಗೆ. ಕಂಠಕ್ಕೆ ಶೋಭೆ ಆಗುವ ಹಾಗೆ ಕಟ್ಟಿದ್ರೆ ಅದು ಕಂಠಿ ಅಥವಾ ಕಂಠಭೂಷ. ಮತ್ತೆ ಹಾರ ಅದು ಎದೆಯ ಮಟ್ಟಕ್ಕೆ, ಎದೆಯ ಕೆಳಗಿನ ತನಕವೂ ಕೂಡ ದೇವರಿಗಾಗುವಾಗ ಇನ್ನು ಪಾದದ ತನಕ ಬರುವ ವನಮಾಲಿ ಅಂತ ಅವನನ್ನ ಹೆಸರು ಹಿಡಿದು ಕರೀತಾರೆ. ವನಮಾಲಿ, ವನಮಾಲಿ ರಾಧಾ ರಮಣ ಅಂತ ಅವನನ್ನು ಸ್ತೋತ್ರ ಮಾಡುವಾಗಲೂ ಆ ಭಗವಂತನ ಪಾದವನ್ನ ಸ್ಪರ್ಶಿಸುವಷ್ಟು ಉದ್ದವಾದ ಕಾಡು ಹೂ ಕಾಡು ಎಲೆಗಳಿಂದ ಕಟ್ಟಿದ ಅತ್ಯಂತ ಸಹಜವಾದ ಪ್ರಕೃತಿಗೆ ಹತ್ತಿರವಾದ ಆ ಬಯೋಡಿಗ್ರೇ ಗ್ರೇಡ್ ಆಗಬಹುದಾದ ಹಾರವನ್ನ ವನಮಾಲ ಅಂತ ಕರೀತಾರೆ. ಅಂತಹ ಮಾಲಾ ಬೇರೆ, ಹಾರ ಬೇರೆ, ಭೂಷ ಬೇರೆ. ಕಂಠಕ್ಕೆ ಹಾಕುವ ಭೂಷ ಕುತ್ತಿಗೆ ತನಕ ಮಾತ್ರ ಬರುವಂತದ್ದು, ಹಾರ ಅನ್ನುವುದು ಎದೆ ತನಕ ಬರುವಂತದ್ದು, ಮಾಲ ಅನ್ನುವುದು ಹೊಕ್ಕಳಿನಿಂದ ಕೆಳಗೆ ಕೆಳಗೆ ಜಾರಿ ಇನ್ನಷ್ಟು ಉದ್ದಕ್ಕೆ ಇರುವಂತದ್ದು. ಅದನ್ನ ಸಂತತಂ ಸತತಂ ಚಿಂತೆಯೇತ್. ಕಂಠವ ಕಂಠಭೂಷಾವನ್ನ ಆ ಚತುರ್ಮುಖನ ವಿಶೇಷವಾದ ನೆಲೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಈ ಸುದರ್ಶನ ಹೇಗೆ ಕೆಲವು ದೇವತೆಗಳ ಆವಾಸ ಆಯುಧಗಳೆಲ್ಲ ದೇವತೆಗಳ ಆವಾಸ ಸ್ಥಾನ. ಈ ಖಡ್ಗ ಅನ್ನೋದು ದುರ್ಗೆಯ ಆವಾಸ ಸ್ಥಾನ, ಗದೆ ಅನ್ನೋದು ಪ್ರಾಣನ ಆವಾಸ ಸ್ಥಾನ. ಹಾಗೆ ಈ ಕಂಠಭೂಷ ಅನ್ನೋದು, ಕೌಸ್ತುಭಮಣಿ ಅನ್ನೋದು ಚತುರ್ಮುಖನ ವಿಶಿಷ್ಟವಾದ ಆ ನೆಲೆ. ಚತುರ್ಮುಖನೇ ಭಗವಂತನ ಕಂಠದಲ್ಲಿ ನಿಂತು ಕಂಠದಲ್ಲಿ ಬರುವ ನಿರಂತರವಾದ ಗಾನವನ್ನ ಕೇಳಿ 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 ಅವನು ಕೂಡ ಆದಿಕವಿಯಾಗಿ ಬಿಟ್ಟ ಭಗವಂತ. ಯಾಕೆಂದ್ರೆ ಮನುಷ್ಯ ಕೇಳಿಯೇ ಹೇಳುವುದಕ್ಕೆ ಸಾಧ್ಯವಾಗುವುದು.
ಚತುರ್ಮುಖ ತುಂಬಾ ಚೆನ್ನಾಗಿ ಹೇಳ್ತಾನೆ, ಒಳ್ಳೆಯ ಶಬ್ದಗಳನ್ನ ಮಾತಾಡ್ತಾನೆ ಅಂತ ಅವನಿಗೊಂದು ಹೆಗ್ಗಳಿಕೆ. ಯಾಕೆಂದ್ರೆ ಅವನು ಕೂತದ್ದೇ ಕಂಠದಲ್ಲಿ, ಕಂಠದಲ್ಲಿ ನಿರಂತರ ವೇದಗಳ ಉಚ್ಚಾರಣೆ ಆಗ್ತಾನೆ ಇರುತ್ತೆ. ಕಿವಿಗೆ ಅದು ಬಿದ್ದು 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 ಮಗು ಹೇಗೆ ಮನೆಯಲ್ಲಿ ದೊಡ್ಡವರ ಮಾತು ಕೇಳಿಯೇ ತನ್ನ ಮಾತು ಕಲಿಯುತ್ತೋ ಹಾಗೆ ಹುಟ್ಟಿದಾಗಿನಿಂದ ಕಂಠದಲ್ಲಿ ನೆಲೆಸಿ ಭಗವಂತನ ಉದ್ಗಾರಣ ಉದ್ಗಾರವನ್ನ ಕೇಳಿಸಿಕೊಂಡೇ ಬೆಳೆದು ನಿಂತವನಾದ್ರಿಂದಾಗಿ ಒಳ್ಳೆಯ ಕವಿಯಾದ ಆದಿಕವಿ ಅಂತ ಅವನನ್ನ ಶಾಸ್ತ್ರಗಳು ಕರೀತಾವೆ. ನಾವು ಲೋಕದ ಆ ಛಂದಸ್ಸನ್ನ ಕಂಡು ಹಿಡಿದ ಅನ್ನುವ ಕಾರಣಕ್ಕಾಗಿ ಆದಿಕವಿ ಅಂತ ವಾಲ್ಮೀಕಿಗಳನ್ನ ಕರೆದ್ರೆ, ಆ ವಾಲ್ಮೀಕಿಗಳಿಗೆ ಅನುಗ್ರಹಿಸಿ ನೀನು ಆಡಿದ ಮಾತೆಲ್ಲವೂ ಸತ್ಯವಾಗಲಿ, ನಿನಗೆ ತಿಳಿಯಬೇಕಾದ ಸಂಗತಿ ಕಣ್ಣ ಮುಂದೆ ತೆರೆದುಕೊಳ್ಳಲಿ, ರಹಸ್ಯವಾಗಿ ನಡೆದದ್ದು ಭವಿಷ್ಯದಲ್ಲಿ ನಡೆಯುವಂಥದ್ದು ಅದನ್ನೂ ಕೂಡ ನೀನು ಪಡೆಯುವಂತಾಗಲಿ ಅಂತ ಅಲ್ಲಿ ರಾಮಾಯಣವೇ ಉಲ್ಲೇಖ ಮಾಡುವಂತೆ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಅಂತ ಆದಿಕವಿಯ ವಿಶೇಷತೆಯ ಹಿನ್ನೆಲೆ ಇದು. ಕಂಠದಲ್ಲಿ ಇದ್ದು ಭಗವಂತನ ಆಭರಣಗಳಲ್ಲಿ ಒಬ್ಬನಾಗಿ ಶೋಭೆಯನ್ನ ತರುವ ಪ್ರಯತ್ನದಲ್ಲಿ ತಾನೇ ಶೋಭೆಗೊಂಡಿದ್ದಾನೆ. ಕಂಠವನ್ನು ಬೆಳಗಿಸ್ಲಿಕ್ಕೆ ಅಂತ ಹೊರಟ್ರೆ ನಿಮ್ಗಿದು ಚೆನ್ನಾಗಿದೆ ಅಂತ ಹೇಳುವುದು ಒಂದು, ನಿಮ್ಮಿಂದಾಗಿ ಇದಕ್ಕೆ ಚಂದ ಹೆಚ್ಚಾಯಿತು ಅನ್ನುವುದು ಇನ್ನೊಂದು. ಆದ್ರೆ ಭಗವಂತನಿಗೆ ಆ ವಸ್ತುವಿನಿಂದ ಚಂದ ಬಂದದ್ದು ಅಂತ ಒಂದಿಲ್ಲ. ಚಂದವನ್ನ ಆ ವಸ್ತುವಿಗೆ ಕೊಟ್ಟವನು ಭಗವಂತ ತನ್ನಿಂದ ಅನ್ನುವುದು ಈ ಪದ್ಯದಲ್ಲಿ ಬಂದ ಸ್ವಾರಸ್ಯ. ಮತ್ತಷ್ಟು ವಿಶೇಷ ಚಿಂತನೆಗಳನ್ನ ಮುಂದಿನ ಪದ್ಯದ ಅನುಸಂಧಾನದ ಜೊತೆಗೆ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.